Guys, good morning, welcome back to another vlog. ಇವತ್ತು ಸ್ಯಾಟರ್ಡೆ 7ನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ 10 ಗಂಟೆ ಗೈಸ್. ನಾನು ಹೊರಟಿರೋದು ಉಜಿರೆಗೆ. ಉಜಿರೆಗೆ ಏನಕ್ಕಂದರೆ ಕೆಮ್ಮು ಒಮ್ಮೆ ಕಮ್ಮಿ ಆಗುತ್ತೆ, ಮತ್ತೊಮ್ಮೆ ಸ್ಟಾರ್ಟ್ ಆಗುತ್ತೆ. ಸೊ ಅವತ್ತು ಡಾಕ್ಟ್ರು 5 ಡೇಸದು ಮಾತ್ರೆ ಕೊಟ್ಟದ ನಂತರ ಕಮ್ಮಿ ಆಗಿತ್ತು. ಮತ್ತು ದೀಪಕ್ಕೆಲ್ಲ ಹೋದಲ್ಲ, ದೀಪಕ್ಕೆ ಹೋದರೆ ಅಲ್ಲೆಲ್ಲೂ ಐಸ್ ಕ್ರೀಮ್ ಕೋಲ್ಡ್ ಏನು ಕುಡ್ದಿಲ್ಲ. ಶುಗರ್ can juice ಅದು ಕೂಡ ನಾರ್ಮಲಾಗಿ ಕುಡ್ತಿರೋದು ನಾನು, ಐಸ್ ಹಾಕದೆ. ಬಟ್ ಸ್ಟಿಲ್ ಕೆಮ್ಮು ಕಡಿಮೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಅವರು ಹೇಳಿದರು 5 ಡೇಸ್ ಆದ ನಂತರ ಮತ್ತೆ ಸ್ಟಾರ್ಟ್ ಆದರೆ ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ ಅಂತೇಳಿ. ರಿಸ್ಕ್ ಏನಕ್ಕೆ, ಡೌಟ್ ಏನಕ್ಕೆ, ಕನ್ಫ್ಯೂಷನ್ ಏನಕ್ಕೆ ಅಂತೇಳಿ ಬ್ಲಡ್ ಟೆಸ್ಟ್ ಮಾಡಿಸೋ ಅಂತ ಹೊರಟಿದ್ದೇನೆ. ಆ್ಯಂಡ್ ಆಲ್ಸೋ ಸ್ವಲ್ಪ personal issue like irregular periods ಆಗ್ತಾಯಿದೆ. ಸೊ ಹಾಗಾಗಿ ಇವಾಗ PCOD, PCOS ಒಂದು 85%, 90% ಜನರಿಗೆ ಅದು common. So maybe irregular periods ಆ ಒಂದು ಏನು ಇಶ್ಯೂಯಿಂದ ಆಗ್ತಿದೆಯಾ ಏನು ಅಂತ ಗೊತ್ತಿಲ್ಲ ಅಲ್ವಾ. ಸೊ ಹಾಗಾಗಿ ಅದನ್ನು ಒಂದು ಸರಿ ಚೆಕ್ ಮಾಡಿಸ್ಕೊಂಡು ಬರುವ ಅಂತೇಳಿ ಹೊರಟಿದ್ದೇನೆ. So hope for the best, ಎಲ್ಲ ನಾರ್ಮಲ್ ಇರಲಿ ಅಂತೇಳಿ. ಸೊ ನಿನ್ನೆ Vlog ಅಪ್ಲೋಡ್ ಮಾಡಿದೆ ಗೈಸ್ ಮೆಹಂದಿದ್ದು. ಒಂದು 24 ಅವರ್ಸ್ ಆಗೋಕ್ಕಿಂತ ಮುಂಚೆನೇ ನಿನ್ನೆ ನೈಟ್ 1K views ಬಂತು. ನಂಗೆ ಅದೇ ದೊಡ್ಡ ವಿಷಯ. ಸೊ ಇವಾಗ ಎಷ್ಟಾಗಿದೆ ಅಂತ ನೋಡಲಿಲ್ಲ, ಆಲ್ಮೋಸ್ಟ್ ಎಲ್ಲರದ್ದು ಕಮೆಂಟಿಗೆ ರಿಪ್ಲೈ ಮಾಡಿದ್ದೀನಿ ನಾನು. ಆ್ಯಂಡ್ ಮದುವೆ Vlog ಆಲ್ರೆಡಿ ಎಡಿಟ್ ಆಗಿದೆ. ಇವತ್ತು ಸ್ಯಾಟರ್ಡೆ ಅಲ್ಲ, ಇವತ್ತಿಲ್ಲ, ಇವತ್ತೊಂದು ದಿವಸ ಗ್ಯಾಪ್ ಕೊಡುವ, ನಿನ್ನೆ ಅಪ್ಲೋಡ್ ಮಾಡಿದ್ದಲ್ಲ. ಸೊ ಸಂಡೇ ಈವ್ನಿಂಗ್ ಅಪ್ಲೋಡ್ ಮಾಡ್ತೇನೆ. ಆ್ಯಂಡ್ ಇವಾಗ ಆಟೋಗೆ ಕಾಲ್ ಮಾಡಿ ಬರಲಿಕ್ಕೆ ಹೇಳಬೇಕು. ಸೊ ಹೊರಟಿದ್ದೇನೆ ನಾನು. ಇದೇ ಟಾಪು ಮೊನ್ನೆದು ಮೇಲ್ಗಡೆ ಇತ್ತು, ಫಂಕ್ಷನಿಗೆ ಹಾಕ್ಕೊಂಡು ಹೋದದ್ದು. ಸೊ ಇನ್ನೊಂದು ಹುಡುಕುದು ಯಾರು ಅಂತೇಳಿ ರಪ್ಪ ಇದನ್ನ ಹಾಕ್ಕೊಂಡೆ. ಬೆವರ್ತಿದೆ, ಸುಸ್ತು ಕೂಡ ಆಗ್ತದೆ. ಸೊ ಅಲ್ಲಿ ಹೋದ ನಂತರ ಶೂಟ್ ಮಾಡಲಿಕ್ಕಾದರೆ ಶೂಟ್ ಮಾಡ್ತೇನೆ. ಅಶ್ವಿನಿ ಕ್ಲಿನಿಕ್ಕಿಗೆ ಹೋಗ್ತಾ ಇರೋದು ನಾನು, ಇಲ್ಲೇ ಉಜಿರೆಯಲ್ಲಿ. ಅಲ್ಲಿ ಲೇಡಿ ಡಾಕ್ಟ್ರ್ ಇದ್ದಾರೆ. ಸೊ ಅವ್ರನ್ನ ಒಂದ್ಸರಿ ಕನ್ಸಲ್ಟ್ ಮಾಡುವ ಅಂತೇಳಿ. ಸೊ ಆಟೋ ಕಾಲ್ ಮಾಡ್ತೇನೆ ಗೈಸ್, ಹೋಗ್ತಾ ಆಮೇಲೆ ಸಿಗ್ತೇನೆ ನಿಮಗೆ. ಓಕೆ, ಬಾಯ್. ಗೈಸ್, ಅಲ್ಲಿ ಅಶ್ವಿನಿ ಕ್ಲಿನಿಕ್ ಹೋಗಿದ್ದಲ್ಲ, ಅಲ್ಲಿ ಡಾಕ್ಟರ್ ಇರಲಿಲ್ಲ, ಚಾರುಲತಾ. ಸೊ ಹಾಗಾಗಿ ಇಲ್ಲಿ ರಾಘವೇಂದ್ರ ನರ್ಸಿಂಗ್ ಹೋಮ್ ಇದೆ ಅಲ್ವಾ, ಅಲ್ಲಿ ರೂಪಲತಾ ಇದ್ದಾರಲ್ಲ, ಅಲ್ಲಿಗೆ ಬಂದದ್ದು. ಸೊ ಡಾಕ್ಟ್ರ್ ಬರಬೇಕಾದ್ರೆ 11:30 ಆಯ್ತು. ಇವಾಗೆಲ್ಲ ಆಯ್ತು. ಇವಾಗ ಟೈಮಿಂಗ್ ಎಷ್ಟಾಯಿತು ಅಂದರೆ 11:55 ಆಯಿತು. ಪ್ರಸಾದ್ಗೆ ಕಾಲ್ ಮಾಡಿದೆ, ವಿನು ಜೊತೆ ಮಾತಾಡ್ತಾ ಇದ್ದೆ ಕಾಲಲ್ಲಿ. ಸೊ ಟ್ಯಾಬ್ಲೆಟ್ ನೋಡಿ ಇಲ್ಲಿ ಇಷ್ಟು ಕೊಟ್ಟಿದ್ದಾರೆ. Thank god, ಏನೂ ಪ್ರಾಬ್ಲಮ್ ಇಲ್ಲ ನನಗೆ. ನನಗೆ ಭಯ ಆಗ್ತಿತ್ತು ಇರೆಗ್ಯುಲರ್ ಪೀರಿಯಡ್ಸ್ ಏನಕ್ಕೆ ಆಗ್ತಿರೋದು ಅಂತ. ಅದು ಜಸ್ಟ್ ಫುಡ್ಡು ಇದೆ ಅಲ್ವಾ, ಫುಡ್ಡಿಂದ ಅಂತ ಹೇಳಿದ್ರು ಅವರು. ಲೈಕ್ ಜಾಸ್ತಿ ಆಯಿಲ್ ಐಟಮ್ಮು, ಜಾಸ್ತಿ ಜಂಕ್ ಫುಡ್ಡು ಅದೆಲ್ಲ ತಿನ್ನೋದ್ರಿಂದ. ಆ್ಯಂಡ್ ವೈಟ್ ಲಾಸ್ ಕೂಡ ಏನಕ್ಕಾಗ್ತಿಲ್ಲ ಅಂದರೆ ಲೈಕ್ ಯೋಗ ಮಾಡಿದರೆ ಮಾತ್ರ ಸಾಲದು, ಎಕ್ಸಸೈಸ್ ಆರ್ ವಾಕಿಂಗ್ ಅದೆಲ್ಲ ಮಾಡಬೇಕು ಅಂತ ಹೇಳಿದರು. ಸೊ ಒಂದು ತಿಂಗಳು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಅದೇನು ಪ್ರಾಬ್ಲಮ್ ಇಲ್ಲ, because ಏನು ತೊಂದರೆ ಇಲ್ಲ ಅಂತ ಹೇಳಿದರು. ಆ್ಯಂಡ್ ಪ್ರಸಾದ್ ಬಂದ.
ಪ್ರಸಾದ್ ಬಂದ ಗೈಸ್, ಬಾಯ್ ಗೈಸ್. ಹೋಗಿ ಬಂದೆ, ಒಂದು ಕಾಲಾಯಿತು ಬರ್ತಿ. ಆ್ಯಂಡ್ ಸಿ, ಇದು ಇಷ್ಟು ಟ್ಯಾಬ್ಲೆಟ್ ಗೈಸ್, ನೋಡಿ ಇಷ್ಟು ಟ್ಯಾಬ್ಲೆಟ್ 1 ಮಂತ್ ಇದು ಕೊಟ್ಟಿದ್ದಾರೆ. ಸೊ ಅಲ್ಲಿ ಮಾವನವ್ರ ಪಾಪ ಕೆಲಸ ಮಾಡ್ತಿದ್ದಾರೆ, ಮದುವೆ ಮನೆ ಇನ್ನು ಒಂದು ತಿಂಗಳೂ ಇಲ್ಲಲ್ಲ ಪೂರ್ತಿ, ಒಂದು ತಿಂಗಳಿದೆ ಪೂರ್ತಿ ಕುಸುಮನವರ ಮದುವೆಗೆ. ಆ್ಯಂಡ್ ಅಮ್ಮನೂ ಇಲ್ಲ, ಇಲ್ಲೇ ಇದ್ದೀನಿ ಹೊರಗಡೆ ನೋಡಿ. ಒಂದು ಗ್ಲಾಸ್ ನೀರು ಕುಡ್ದೆ, because blood ಟೆಸ್ಟಿಗೆ ಬ್ಲಡ್ ತೊಗೋತಾರಲ್ಲ, ಎಷ್ಟು ತೊಗೋತಾರೆ ಅಂತ ನಿಮ್ಗೆ ಗೊತ್ತಿರ್ಬೋದು, ಒಂದಿಷ್ಟು ದೊಡ್ಡದ್ರಲ್ಲಿ ತೊಗೊಳ್ತಾರೆ ಫುಲ್ಲು. ಸೊ ಎಲ್ಲ ರಿಪೋರ್ಟ್ ಬಂತೆಲ್ಲ ನಾರ್ಮಲ್ ಇದೆ. ಇನ್ನೆರಡು ರಿಪೋರ್ಟ್ ಬರೋದಿದೆ ಗೈಸ್, ಅದು 2 ಡೇಸ್ ಬಿಟ್ಟು ಬರ್ತದೆ ಅಂತ ಹೇಳಿದರು ಡಾಕ್ಟ್ರ್. ಇನ್ನೂ ಒಂದು 5 ಡೇಸ್ ಆರ್ 1 ಮಂತ್ ಬಿಟ್ಟು ಒಂದು ಸರಿ ಬನ್ನಿ ಅಂತ ಹೇಳಿದ್ದಾರೆ. ಬೇರೆ ಅಂತಂದರೆ ಬರ್ತಿ ಎಷ್ಟಾಯಿತು ಅಂದರೆ 4515 ರೂಪಾಯಿ ಆಯಿತು ಗೈಸ್, 4515 ರೂಪಾಯಿ ಆಯಿತು. ಸೊ ಕಾಸ್ಟ್ಲಿ ಆಯಿತು, but still okay, health important ಅಲ್ವಾ. ಆ್ಯಂಡ್ ನಾನು ಹೋಗಿರೋ ರೀಸನ್ ಇಷ್ಟೇ, ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ತಿತ್ತು ನನಗೆ. ಸೊ ಹಾಗಾಗಿ ಅದು ಮುಂಚಿಂದನೂ ಅಷ್ಟೇ ನನಗೆ ಇರ್ರೆಗ್ಯುಲರೇ ಪೀರಿಯಡ್ಸ್. ಸ್ಟಾರ್ಟಿಂಗ್ ಯಾವಾಗ ನಾನು ಮೆಚೂರ್ ಆದೆ ನೋಡಿ, ಆವಾಗಲಿಂದನೂ ಇರ್ರೆಗ್ಯುಲರ್ ಪೀರಿಯಡ್ಸ್. ಆವಾಗ ನಾನು ಅಷ್ಟು ವರಿ ಮಾಡ್ತಿರಲಿಲ್ಲ. ಬಟ್ ಇವಾಗ ಮದುವೆ ಎಲ್ಲ ಆಗಿದೆ ಅಲ್ವಾ, ಸೊ ನೆಕ್ಸ್ಟ್ ಫ್ಯೂಚರ್ ಏನಾದರೂ ಪ್ಲ್ಯಾನಿಂಗ್ ಅದು ಇದು ಇದ್ದರೆ ನೆಕ್ಸ್ಟ್ ಪ್ರಾಬ್ಲಮ್ ಆಗಬಾರ್ದಲ್ವ. ಸೊ ಹಾಗಾಗಿ ಒಂದ್ಸರಿ ಕನ್ಸಲ್ಟ್ ಮಾಡುವ. ಮತ್ತು ಇನ್ನೊಂದು ಮೈನ್ ರೀಸನ್, ವೆಯ್ಟ್ ಲಾಸ್ ಮಾಡ್ತಾಯಿದ್ದೇನೆ ನಾನು, ಯೋಗ ಎಲ್ಲ ಮಾಡ್ತಾಯಿದ್ದೇನೆ, ಬಟ್ ಈ ವೆಯ್ಟ್ ಲಾಸೇ ಆಗ್ತಾಯಿಲ್ಲ. ನಾನು ಮುಂಚೆ ಎಲ್ಲ ಎಕ್ಸಸೈಸ್ ಮಾಡಿದಾಗೆಲ್ಲ 1 ಮಂತಲ್ಲಿ ಒಂದು 2-3 kg ಅದು ವೆಯ್ಟ್ ಲಾಸ್ ಆಗ್ತಿತ್ತೆ. ಬಟ್ ಇವಾಗ ಮಂತೇ ಆಯಿತು, 1 kg 1 gram ಅಷ್ಟು ವೆಯ್ಟ್ ಲಾಸ್ ಆಗಿಲ್ಲ. ಸೊ ಹಾಗಾಗಿ ಏನಕ್ಕೆ ವೆಯ್ಟ್ ಲಾಸ್ ಆಗಿಲ್ಲ? ವೆಯ್ಟ್ ಲಾಸ್ ಆಗದಿರೋಕ್ಕೆ ರೀಸನ್ PCOD, ಇವಾಗ PCOS ಎಲ್ಲ ಪ್ರಾಬ್ಲಮ್ ಎಲ್ಲ ಇರುತ್ತಲ್ಲ, ಸೊ ಆ ಪ್ರಾಬ್ಲಮ್ ಏನಾದರೂ ಇದೆಯಾ, ಅದಕ್ಕೆ ವೆಯ್ಟ್ ಲಾಸ್ ಆಗ್ತಾ ಇಲ್ವಾ, ಅದೊಂದು ಕನ್ಫ್ಯೂಷನ್ ಇತ್ತು. ಅದಲ್ಲದೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಬೇರೆ ಆಗ್ತಿತ್ತಲ್ಲ. ಸೊ ಹಾಗಾಗಿ ಏನಕ್ಕೆ ರಿಸ್ಕ್ ತೊಗೊಳ್ಳೋದು, ಅಥವಾ ಏನಕ್ಕೆ ಕನ್ಫ್ಯೂಷನ್, ಅಥವಾ ಏನಕ್ಕೆ ಟೆನ್ಷನ್ ಮಾಡ್ಕೊಳ್ಳೋದು, ಒಂದು ಸರಿ ಲೇಡಿ ಡಾಕ್ಟರ್ ಯಾವುದಾದ್ರೆ ಯಾರು ಬೆಸ್ಟ್ ಇದ್ದಾರೆ ಅವ್ರನ್ನ ಟೆಸ್ಟ್ ಲೈಕ್ ಚೆಕಪ್ ಮಾಡಿಸಿ ಏನಾದರೂ ಪ್ರಾಬ್ಲಮ್ ಇದೆಯಾ ನೋಡುವ, PCOS, PCOD ಅಥವಾ ಏನಾದರೂ ಒಂದು ಪ್ರಾಬ್ಲಮ್ ಇದೆಯಾ ನೋಡುವ ಅಂತೇಳಿ ಹೋಗಿದ್ದು ಅಶ್ವಿನಿ ಕ್ಲಿನಿಕ್ಕಿಗೆ. ಬಟ್ ಅಲ್ಲಿ ಚಾರುಲತಾ ಮೇಡಮ್ ಇರೋದು, ಲೇಡಿ ಡಾಕ್ಟ್ರ್, ಅವರು ರಜೆಯಲ್ಲಿದ್ದಾರಂತೆ. ಸೊ ನೆಕ್ಸ್ಟ್ ಬೆಸ್ಟ್ ಯಾರು ಅಂತ ಕೇಳಿದಾಗ ಅಲ್ಲಿ ರಾಘವೇಂದ್ರ ನರ್ಸಿಂಗ್ ಹೋಮ್ ಇದೆಲ್ಲ, ಕರೆಕ್ಟಾ ರಾಂಗ್ ಗೊತ್ತಿಲ್ಲ, ರಾಘವೇಂದ್ರ ನರ್ಸಿಂಗ್ ಹೋಮ್ ಅಂತ ಗೊತ್ತು ಅಂದ್ಕೋತೇನೆ, ಆಭರಣ ಜ್ಯುವೆಲ್ಸ್ ಆಪೋಸಿಟ್. ಸೊ ಅಲ್ಲಿ ರೂಪಲತಾ ಅಂತ ಒಬ್ಬರು ಮೇಡಮ್ ಇದ್ದಾರೆ, ಅವ್ರು ಬೆಸ್ಟ್ ಅಂತ ಹೇಳ್ತಾರೆ ಇಲ್ಲಿ ಆಲ್ಮೋಸ್ಟು. ಇವನ್ ವಿನುತಾ ಕೂಡ ಹೇಳಿದ್ರು ಅವ್ರು ಬೆಸ್ಟ್ ಅಂತ. ಸೊ ಹಾಗಾಗಿ ಅಲ್ಲಿ ಹೋಗು, ಅಲ್ಲಿದ್ದಾರೆ, ಅದು ಬಿಟ್ಟರೆ ಇಲ್ಲಿ ಉಜಿರೆಯಲ್ಲಿ ಬಿಟ್ಟರೆ ಅವರಿದ್ದಾರೆ ಅಂತ ಹೇಳಿದ್ರು ಬೆಳ್ತಂಗಡಿ. ಸೊ ಹಾಗಾಗಿ ಹೋದಾಗ ಇದ್ದರು ಅವರು, ಕನ್ಸಲ್ಟ್ ಮಾಡಿದೆ, ತುಂಬ ಚೆನ್ನಾಗಿ ಮಾತಾಡಿದರು, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡಿದರು ಅವರು. ಆ್ಯಂಡ್ ಫಸ್ಟ್ ಟೈಮ್ ಹೋಗಿರೋದ್ರಿಂದ, ಫಸ್ಟ್ ಟೈಮ್ ಈ ಥರ ಟೆಸ್ಟ್ ಸ್ಕ್ಯಾನಿಂಗ್ ಅದೆಲ್ಲ ಮಾಡಿಸಿರೋದ್ರಿಂದ ಕೈಯಲ್ಲಿ ಈ ಥರ ಶಿವರ್ ಆಗ್ತಿತ್ತು ನನಗೆ. So I really miss my husband. So ಸಿಕ್ಕಾಪಟ್ಟೆ ಮಿಸ್ ಮಾಡಿಕೊಂಡೆ ಸ್ವಸ್ತಿ ಅವ್ರನ್ನ ನಾನು.
ಮಿಸ್ ಮಾಡಿಕೊಂಡೆ. ಬಟ್ ಒಬ್ಬಳೇ ಹೋಗಿದ್ದಲ್ಲ ಆವಾಗ ಸ್ವಲ್ಪ ಸ್ವಲ್ಪ ಅಲ್ಲ ಜಾಸ್ತಿ ನೆನಪಾಯ್ತು ಈ ಬ್ಲಡ್ಡಿಗೆ ಟೆಸ್ಟಿಗೆ ಬ್ಲಡ್ಡೆಲ್ಲ ತೊಗೋಬೇಕಾದ್ರೆಲ್ಲ. ಸೊ ಹೋಪ್ಫುಲ್ಲಿ ದೇವರಿಗೆ thanks ಹೇಳಬೇಕು, because ಎಂಥ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಇಷ್ಟೇ, ಆಯಿಲ್ ಫುಡ್ ಜಾಸ್ತಿ ತಿಂತೇನೆ, ವೆಯ್ಟ್ ಲಾಸ್ ಏನಕ್ಕಾಗ್ತಾಯಿಲ್ಲ ಅಂದರೆ ಆಯಿಲ್ ಫುಡ್ಡು ಅಥವಾ ಈ ಜಂಕ್ಸ್ ಐಟಮ್ಸು ಅಥವಾ ನಮ್ಮ ಲೈಫ್ ಸ್ಟೈಲ್ ಇದೆ ಅಲ್ವಾ, ಅದರಿಂದ ಪ್ರಾಬ್ಲಮ್ ಆಗಿ ಪೀರಿಯಡ್ಸ್ ಎಲ್ಲ ಸ್ವಲ್ಪ ಲೇಟ್ ಆಗುತ್ತೆ. ಆ್ಯಂಡ್ ವೆಯ್ಟ್ ಲಾಸ್ ಆಗದಿರೋಕ್ಕೆ ಕಾರಣ PCOD PCOS ಅಲ್ಲ. ಮತ್ತೇನೆಂದರೆ ಅದೇ ಇದು ಜಂಕ್ ಫುಡ್ಡು ಲೈಫ್ ಸ್ಟೈಲೆಲ್ಲ ಇದೆ ಅಲ್ವಾ, ಅದು ಪ್ರಾಬ್ಲಮ್ ಅಷ್ಟೇ. ಸೊ ಅದನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡಿ ಆ್ಯಂಡ್ ಹೆಲ್ದಿಯಾಗಿ ಈಟ್ ಮಾಡಿ ಅಂತ ಹೇಳಿದ್ದಾರೆ. ಫ್ರೂಟ್ಸು, ವೆಜಿಟೇಬಲ್ಸ್, ತರಕಾರಿ ಅದನ್ನೆಲ್ಲ ತಗೊಳ್ಳಿ. ಮತ್ತು ಸ್ವಲ್ಪ ಯೋಗನೂ ಮಾಡಿ, ಪ್ಲಸ್ ಅದಕ್ಕೆ ಸ್ವಲ್ಪ ಎಕ್ಸಸೈಸ್, ವಾಕಿಂಗ್ ಎಲ್ಲ ಆ್ಯಡ್ ಮಾಡಿ. ಸೊ ವೆಯ್ಟ್ ಸ್ವಲ್ಪ ರೆಡ್ಯೂಸ್ ಆಗುತ್ತೆ ಅಂತ ಹೇಳಿದರು. ಸೊ ಅದೆಲ್ಲ ಕರೆಕ್ಟ್ ಆದಾಗ ರೆಗ್ಯುಲರ್ ಪೀರಿಯಡ್ ಆಗುತ್ತೆ ಅಂತ ಹೇಳಿ ಹೇಳಿದರು. ಸೊ ಇದನ್ನ ಮುಚ್ಚುಮರೆ ಮಾಡುವಂಥದ್ದೇನಿಲ್ಲ, ಯಾಕಂದರೆ ಎಷ್ಟೋ ಹುಡುಗಿರಿಗೆ ಇದೆಲ್ಲ ಪ್ರಾಬ್ಲಮ್ ಇರುತ್ತೆ. ಸೊ ಸ್ವಲ್ಪ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು, ನನ್ನ ಎಕ್ಸ್ಪೀರಿಯೆನ್ಸ್ನ ನಿಮಗೂ ಹೇಳ್ತಾ ಇದ್ದೇನೆ. ಸೊ ಕೇರ್ಲೆಸ್ ಮಾಡಬೇಡಿ ಯಾವುದೇ ವಿಷಯಕ್ಕೂ. ಇರೆಗ್ಯುಲರ್ ಪೀರಿಯಡ್ಸ್ ಎಲ್ಲ ಆದರೆ ಕೇರ್ಲೆಸ್ ಮಾಡಬೇಡಿ, ಒಂದ್ಸರಿ ಆ ಲೇಡಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ guys. So health is very important. ನಮ್ಮ ಹತ್ರ ದುಡ್ಡಿದ್ದರೂ ಅಷ್ಟೇ, ಎಷ್ಟೇ ದುಡ್ಡಿದ್ದರೂ ಹೆಲ್ತ್ ವೆರಿ ವೆರಿ ಇಂಪಾರ್ಟೆಂಟ್. ಅದು ನನಗೆ ರಿಯಲೈಸ್ ಆಗಿದೆ ಯಾವತ್ತು. ಸೊ ಈ ವಿಷಯದಲ್ಲೂ ಬೇಡ ರಿಸ್ಕ್ ತೊಗೊಳ್ಳೋದು ಅಂತೇಳಿ ನಾನೇ, ಅಂದರೆ ಮುಂಚೆ ನಾನು ಲೇಟ್ ಅಲ್ವ ಪೀರಿಯಡ್ಸ್ ಆಗ್ತಿದ್ದದ್ದು. ಸೊ ಹಾಗಾಗಿ ಇದರಲ್ಲೂ ಇರ್ರೆಗ್ಯುಲರ್ ಪೀರಿಯಡ್ಸ್ ಆದಾಗ 1.5 ಮಂತ್ ಎಲ್ಲ ಆದಾಗ ಲೇಟ್ ಆದಾಗ ನಾನು ಕೇರ್ಲೆಸ್ ಮಾಡ್ತಿದ್ದೆ. ಬಟ್ ನನಗೆ ವೆಯ್ಟ್ ಲಾಸ್ ಆಗ್ತಿರ್ಲಿಲ್ಲಲ್ಲ, ವೆಯ್ಟ್ ಗೇಯ್ನ್ ಆಗ್ತಿದ್ದಲ್ಲ, ಅದು ನನಗೆ ಜಾಸ್ತಿ ಟೆನ್ಷನ್ ಆಗ್ತಿತ್ತು. ಸೊ ಹಾಗಾಗಿ ನಾನು ಕನ್ಸಲ್ಟ್ ಮಾಡಿದ್ದು. ಆ್ಯಂಡ್ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ಫುಡ್ಡಲ್ಲಿ ಸ್ವಲ್ಪ ಫುಡ್ಡು ಲೈಕ್ ಅದೇ junk food, oil food and healthy food ತಿನ್ನಿ ಅಂತ ಹೇಳಿದರು. ಸ್ವಲ್ಪ ಯೋಗದ ಜೊತೆಗೆ ಸ್ವಲ್ಪ ಎಕ್ಸಸೈಸೆಲ್ಲ ಆ್ಯಡ್ ಆನ್ ಮಾಡಿ ಅಂತ ಹೇಳಿದ್ದಾರೆ. ಟೆನ್ಷನ್ ಜಾಸ್ತಿ ತೊಗೋಬಾರ್ದು ಅಂತ ಹೇಳಿದ್ದಾರೆ. ಸೊ ಅಷ್ಟೇ. ಆ್ಯಂಡ್ ಅಷ್ಟೇ ಗೈಸ್. ಅಮ್ಮನೂ ಬಂದಿಲ್ಲ, ಅಮ್ಮನ ಜೊತೆ ಇವಾಗ ಹೇಳ್ಬೇಕು. ಇವಾಗ 1 ಮಂತಿಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ, ತುಂಬ ಇದೆ ಟ್ಯಾಬ್ಲೆಟ್ಸ್ ಎಲ್ಲ, ಇಷ್ಟೆಲ್ಲ ಟ್ಯಾಬ್ಲೆಟ್ಸ್ ಇದೆ. ಇದು 1 ಮಂತ್ ಇತ್ತು. ಸೊ ಯಾ, ಟೆನ್ಷನ್ ಆಗ್ತಿದ್ದದ್ದೇ ಅದು, ಏನಾದರೂ ಪ್ರಾಬ್ಲಮ್ ಇದೆಯಾ ಅಥವಾ ಹಾಗಿದೆಯಾ ಹೀಗಿದೆಯಾ ಅಂತೇಳಿ. ಯಾಕಂದರೆ ಇವಾಗ ನಾರ್ಮಲಾಗಿ ಎಲ್ರಿಗೂ ಇದೆ ಅದು PCOD PCOS. ಅದು ಕೇಳಿದೇನೆ, ಅದರದ್ದು ಇನ್ಫಾರ್ಮೇಷನ್ ನನಗೆ ಐಡಿಯಾನೇ ಇಲ್ಲ, ಎಂಥ ಐಡಿಯಾನೇ ಇಲ್ಲ ಅದರ ಬಗ್ಗೆ. ಸೊ thank god ಅದೆಲ್ಲ ಯಾವುದೂ ಇಲ್ಲ. ಸೊ ಇನ್ನೊಂದೆರಡು ರಿಪೋರ್ಟ್ ಬರಲಿಕ್ಕಿದೆ, ಸೊ ಅದನ್ನು ನಾರ್ಮಲ್ ಇರುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಇವತ್ತು ಇನ್ನೇನಾದರೂ ಇದ್ದರೆ ನಾನು ಶೇರ್ ಮಾಡ್ತೇನೆ. ಇವಾಗ ಜಸ್ಟ್ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಇವಾಗ ಒಂದು ಮಧ್ಯಾಹ್ನ ಟ್ಯಾಬ್ಲೆಟ್ ತೊಗೊಳ್ಳಿಕ್ಕಿದೆ, ಅದು ಟ್ಯಾಬ್ಲೆಟ್ ತೊಗೋಬೇಕು. ಆ್ಯಂಡ್ ಕೆಮ್ಮು ಇದೆಲ್ಲ, ಕೆಮ್ಮಿಗೆ ಲೈಕ್ ಕಷಾಯನೇ ಮಾಡಿ ಕೊಡುವ ಅಂತ ಅಂದ್ಕೊಂಡಿದ್ದೇನೆ. ಈ ಒಳ್ಳೆ ಮೆಣಸಿದೆ ಅಲ್ವಾ, ಕರಿಮೆಣಸು, ಅದನ್ನು ಸ್ವಲ್ಪ ಜಜ್ಜಿ ಅದಕ್ಕೆ ಸ್ವಲ್ಪ ಎಂತ ಗೊತ್ತಾ, ಹನಿ ಮಿಕ್ಸ್ ಮಾಡಿ ಕುಡಿಲಿಕ್ಕೆ ಹೇಳಿದರು, ಡಾಕ್ಟ್ರೆಲ್ಲ ಹೇಳಿದ್ದು, ಇದೊಬ್ಬರು ಪರ್ಸನ್ ಹೇಳಿದರು. ಸೊ ಅದನ್ನ ಮಾಡುವ ಅಂತ ಹೇಳಿ. ಸೊ ಆಲ್ರೆಡಿ ಇದು ಟ್ಯಾಬ್ಲೆಟ್ ಇದೆಲ್ಲ, ಈ ಟ್ಯಾಬ್ಲೆಟಲ್ಲಿ ಇರಬೇಕಾದ್ರೆ ಮತ್ತು ಕೆಮ್ಮಿಗೆ ಎಕ್ಸ್ಟ್ರಾ ಟ್ಯಾಬ್ಲೆಟ್ ತೊಗೊಳ್ಳೋದು ಬೇಡ ಅಂತ ಅಂದ್ಕೊಂಡು ಸ್ವಲ್ಪ ಆಯುರ್ವೇದಿಕ್ ಮಾಡುವ ಅಂತೇಳಿ. ಆ್ಯಂಡ್ ಅಷ್ಟೇ ಗೈಸ್, ಡ್ರೆಸ್ ಚೇಂಜ್ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಮಲ್ಕೋಬೇಕು ನಾನು. ಆ್ಯಂಡ್ ಮತ್ತೇನಾದರೂ ಇದ್ದರೆ ಸಿಗ್ತೇನೆ, ಏನಾದರೂ ಇದ್ದರೆ ಶೂಟ್ ಮಾಡ್ತೇನೆ, ಇಲ್ಲ ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೇನೆ. ಸೊ ಆಮೇಲೆ ಸಿಗ್ತೇನೆ guys. Okay, bye. Hello guys, good morning, welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಸಂಡೇ 8ನೇ ತಾರೀಕು, ಟೈಮ್ ಆಗಿದೆ 9:30. ಆ್ಯಂಡ್ ನಿನ್ನೆ ಬಂದು ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡು ಅವಳು ಎದ್ದಿದ್ದೇ 5 ಗಂಟೆಗೆ. ಅದು ಅಮ್ಮ ಎಬ್ಸಿದ್ದು. ಮನೆಗೆ ಬಂದು ಹೋಗಿದ್ರಂತೆ ಚಿಕ್ಕಪ್ಪ ಅವರೆಲ್ಲ, ನನಗೆ ನೆನಪೇ ಇಲ್ಲ. ಸೊ ಅಷ್ಟು ಒಳ್ಳೆ ನಿದ್ದೆ ಬಂದಿತ್ತು ಆ ಟ್ಯಾಬ್ಲೆಟ್ ತೊಗೊಂಡು. ಆ್ಯಂಡ್ ಮತ್ತೆ Vlog ಕಂಟಿನ್ಯೂ ಮಾಡಿಲ್ಲ. ಸೊ ಇವತ್ತು Vlog ಮಾಡ್ತಿದ್ದೇನೆ. ಆ್ಯಂಡ್ ಇವತ್ತೇನಂದರೆ ಸಂಡೇ, ಮೊನ್ನೆ ಮದುವೆ ಎಲ್ಲ ಆಯ್ತಲ್ಲ, ಅವ್ರದ್ದು ಡಿನ್ನರ್ ಇದೆ. ಡಿನ್ನರ್ I mean reception ಇದೆ. ಸೊ ಇಲ್ಲೇ ಪೆರ್ಲದಲ್ಲಿ. ಬಟ್ ನಮಗೆ ಹೋಗೋಕ್ಕಾಗಲ್ಲ, ಅಮ್ಮ ಕೆಲಸಕ್ಕೆ ಹೋಗಿದ್ರೆ ನನಗೆ ಹೋಗೋಕ್ಕಾಗಲ್ಲ, ಕೆಮ್ಮು ಇದೆ ಅಲ್ವಾ, ಸ್ವಲ್ಪ ಹೆಲ್ತ್ ಇಶ್ಯೂ ಆ್ಯಂಡ್ ಮನಸ್ಸು ಯಾಕೋ ಸರಿ ಇಲ್ಲ. ಸೊ ಹಾಗಾಗಿ ಹೋಗಲ್ಲ ಅಂತ ಡಿಸೈಡ್ ಆಗಿದ್ದೀನಿ. ಆ್ಯಂಡ್ ಬೆಳಿಗ್ಗೆದು ಮಾತ್ರ ಇದೆ, ಅದು ತೊಗೋಬೇಕು ಗೈಸ್. ಆ್ಯಂಡ್ ನಮ್ಮದು ಬೆಕ್ಕಿದು ಮರಿ ತೋರಿಸ್ತೀನಿ. ಇವಾಗ ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಅದು ತೋರಿಸ್ತೇನೆ, ವೆಯ್ಟ್. ಇಲ್ಲಿ ನೋಡಿ, ಒಂದು ನಿಮಿಷ, ಇಲ್ಲಿ ನೋಡಿ. ಕ್ಯೂಟಿ ಪೈ, ಕ್ಯೂಟಿ ಪಾಯ್. ಇದೊಂದು ಒಂದು ನಿಮಿಷ, ಅದ ನಂತರ ಇನ್ನೊಂದು ತೋರಿಸ್ತೇನೆ. ಇವಳು ವೈಟಿ ವೈಟಿ ನಡೀಲಿ, ಇಲ್ಲ ನೋಡಿ. <laughs> ಕ್ಯೂಟಿ ಪೈಸ್. ಇನ್ನೊಬ್ಬಳಿದ್ದಾಳೆ ನೋಡಿ, ಇವಳು ಇನ್ನೊಬ್ಳು. ನಡಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ಗೈಸ್ ಇವಾಗ. ಒಳಗಡೆ ತನಕ ಬರ್ತದೆ, ಅಲ್ಲಿ ಹತ್ರ ಹತ್ರ ಡೈನಿಂಗ್ ವರ್ಗೂ ಬರುತ್ತೆ. ಆ್ಯಂಡ್ ಬ್ಯಾಕ್ ಕ್ಯಾಮ್ರದಲ್ಲಿ ತೋರಿಸ್ತೇನೆ ಎಷ್ಟು ಕ್ಯೂಟ್ ಆಗಿದೆ ಅಂತ ಹೇಳಿ. ಇವಾಗ ಹೀಗೆ ಕೂತ್ಕೋತದೆ ಆ್ಯಂಡ್ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ನಡ್ಕೊಂಡು ಬರ್ತದೆ. ಇಲ್ಲೊಬ್ಳು, ಇದು ಅಮ್ಮನ ಥರ ಇದೆ ನೋಡಿ. ಈ ಬೆಕ್ಕು ಸ್ವಲ್ಪ ನಮ್ಮದು ಚಿನ್ನಮರಿ ಥರನೇ. ಇದು ವೈಟಿ, ವೈಟ್ ವೈಟ್ ಇದ್ದಾಳೆ. ಆ್ಯಂಡ್ ಇದು ಫ್ರಂಟಲ್ಲಿ ಮಾತ್ರ ಸ್ವಲ್ಪ ಹೀಗೆ ಬಣ್ಣ ಬಣ್ಣ ಇದೆ, ಆ್ಯಂಡ್ ಆಮೇಲೆ white. Cutie pie, cutie pie, cutie pie. ನೋಡಿ, ಆ ಥರ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ನಡ್ಕೊಂಡು ಹೋಗ್ತದೆ, ಇಡೀ ಓಡಾಡ್ತದೆ ಇನ್ನು.
ನೋಡಿ, ಆಲ್ರೆಡಿ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, 3-4 ಜನ ಕೇಳಿದ್ದಾರೆ, ನಮ್ಗೆ ಕೊಡಿ ನಮ್ಗೆ ಕೊಡಿ ಅಂತೇಳಿ. ನೋಡ ಯಾರು ತೊಗೊಂಡು ಹೋಗ್ತಾರೆ ಏನು ಕತೆ ಅಂತ. ಓಕೆ, ಆ್ಯಂಡ್ ಚಿನ್ನಮರಿ ನೋಡ ಕೈ ಕೊಡ್ತದ ಅಂತೇಳಿ. ಕೈ ಕೊಲ್ಲೆ ಬಂಗಲು, ಚಿಮ ಚಿಮರಿ ಕೈ ಕೊಲ್ಲೆ, ಕೈ ಕೊಲ್ಲೆ ಅಕ್ಕ, ಕೈ ಕೊಲ್ಲೆ, ಕೈ ಕೊಲ್ಲೆ, ಕೈ ಕೊರ್ಲೆ ಚಿಮರಿ ಅಕ್ಕ, ಕೈ ಕೊರ್ಲೆ, ಕೈ ಕೊರ್ಲೆ. ಆ good girl, good girl, good girl, good girl. ಇದ್ರದ್ದು ಗಾಯ ಸ್ವಲ್ಪ ಒಣಗ್ತಾ ಬಂದಿದೆ ಗೈಸ್ ನೋಡಿ. ಅಲ್ಲಿಂದ ಮದ್ದು ತೊಗೊಂಡು ಬಂದಿದ್ಲಲ್ಲ ಮಾನ್ಯ, ಇಲ್ಲಿ ತುಲೆಪ್ಪ ಮುಲ್ ತೋಚ್ಪಲ್ಲೆ ನೋಡಿ, ಒಣಗ್ತಾ ಬಂದಿದೆ. ಆ್ಯಂಡ್ ಇನ್ನೂ ಸ್ವಲ್ಪ ಅಲ್ಲಿ ಅದ್ರದ್ದು ರೋಮ ಎಲ್ಲ ಬರಬೇಕು. ಸೊ ಯಾ, ನಮ್ಮ ಕೆಲಸಕ್ಕೆ ಹೋಗಿದ್ದಾರೆ ಗೈಸ್. ಏನು ಮಾಡಿರಲಿಲ್ಲ, ಅಂಗಡಿಯಿಂದ ಬಂದು ತೊಗೊಂಡು ಬಂದು ತಿಂದೆ, because ಇವಾಗ ಟ್ಯಾಬ್ಲೆಟ್ ಇದೆ ಎರಡು ತೊಗೊಳ್ಳಿಕ್ಕೆ. ಸೊ ಅದನ್ನ ತೊಗೊಳ್ಳೋದು ಅಂತೇಳಿ ಅಲ್ಲೋಗಿ ಕದ್ದು ನೋಡ್ತಾ ಇದೆ ಅದು ನೋಡಿ ಕ್ಯೂಟಾಗಿ. ಆ್ಯಂಡ್ ಇನ್ನೆಂತ ಗೈಸ್, ಇವತ್ತು ನಾನು ಮದುವೆದ್ದು Vlog ಅಪ್ಲೋಡ್ ಮಾಡ್ತೇನೆ. ಆಲ್ರೆಡಿ ಎಡಿಟ್ ಆಗಿದೆ. ಒಂದು ದಿವಸ ಮುಂಚೆದ್ದು ಮೆಹಂದಿದ್ದು Vlog ಹಾಕಿ ಒಂದು ದಿವಸ ಗ್ಯಾಪ್ ಕೊಟ್ಟು ಆಮೇಲೆ ಹಾಕು ಅಂತೇಳಿ ಅಂದ್ಕೊಂಡಿದ್ದೆ. ಸೊ ಇವತ್ತು ಸಂಡೇ ಅಲ್ವಾ, ಇವತ್ತು ಅಪ್ಲೋಡ್ ಮಾಡ್ತೀನಿ ನಾನು. ಓಕೆ, ಆ್ಯಂಡ್ ಮತ್ತೇನಾದಿದ್ರೆ ನಾನು ಶೂಟ್ ಮಾಡ್ತೀನಿ. ಓಕೆ, ಬಾಯ್. ತೊಗೊಂಡಾಯಿತು ಗೈಸ್. ಇವಾಗ ಎಳ್ನೀರು ಕುಡಿಯುವ ಅಂತೇಳಿ ನನ್ನ ಎರಡು ತರಲಿಕ್ಕೆ ಹೇಳಿದ ಅತ್ತೆ ಜೊತೆ ಎಳ್ನೀರು, ಅದರಲ್ಲಿ ಇವಾಗ ಒಂದು ತಗೋತಾ ಇದ್ದಾನೆ. ಎಳ್ನೀರೆಲ್ಲ ತುಂಬ ಕುಡ್ಲಿಕ್ಕೆ ಹೇಳಿದ್ದಾರೆ ಡಾಕ್ಟ್ರು. ಸೊ ಹಾಗಾಗಿ ನಿನ್ನೆ ತೊಗೊಂಡು ಬರ್ಲಿಕ್ಕೆ ಹೇಳಿದ ಅತ್ತೆ ಜೊತೆ. ಅದಕ್ಕೆ ಒಂದಕ್ಕೆ 50 rupees guys. ಸ್ವಲ್ಪ ಕುಡ್ದೆ ನೋಡಿ, ಇದರಲ್ಲಿ ಇನ್ನೂ ಇಷ್ಟು ಉಳಿದಿದೆ ನೀರು. ಆ್ಯಂಡ್ ಇದರಲ್ಲಿ ಗಂಜಿದೆ guys. Good evening, welcome back. And ಊಟ ಆಗಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡವಳು, ಮತ್ತೆ ಇವಾಗ ಎದ್ದೆ. ಎದ್ದು ಟೀ ಎಲ್ಲ ಕುಡ್ದಾಯಿತು ಗೈಸ್. ಸಿಂಟ್ಯಾಕ್ಸಲ್ಲಿ ನೀರು ಇಷ್ಟಿದೆ, ಫುಲ್ಲಿದೆ. ನಾನು ಸ್ವಲ್ಪ ಸ್ಕಿಪ್ಪಿಂಗ್ ಮಾಡುವ ಅಂತೇಳಿ ಬಂದೆ. ಸಂಜೆ 100, ಮಾರ್ನಿಂಗ್ 100 ಮಾಡುವ ಅಂತೇಳಿ. ಆ್ಯಂಡ್ ಫೇಸ್ ತೋರಿಸ್ತಿಲ್ಲ because oil ಹಾಕಿದ್ದೇನೆ ತುಂಬ, ಹಾಗಾಗಿ ಫೇಸ್ ತೋರಿಸ್ತಿಲ್ಲ ಗೈಸ್. ಆ್ಯಂಡ್ Vlog ಕೂಡ ಎಂಡ್ ಮಾಡುವ ಅಂತೇಳಿ. ಆ್ಯಂಡ್ ಮದುವೆ Vlogನ ಒಂದು 5:15 ಆಯ್ತೇನ, 5:15 ಆಯಿತು, 6 ಗಂಟೆ ಅಷ್ಟೊತ್ತಿಗೆಲ್ಲ ಅಪ್ಲೋಡ್ ಮಾಡುವ ಅಂತೇಳಿ. ಆ್ಯಂಡ್ ಅಮ್ಮ ಅಲ್ಲಿ ದೊಡ್ಡಮ್ಮನ ಮನೆಗೆ ಹೋಗಿದ್ದಾರೆ. ಆ್ಯಂಡ್ ನಿಮಗೆ ಅಲ್ಲಿ ಕಾಣಿಸ್ತಿದೆಯಾ, ಅಲ್ಲಿ ರೋಡಲ್ಲಿ ಬರ್ತಾ ಇದ್ದಾರಲ್ಲ, ಅಲ್ಲಿಂದ ಹಿಡಿದು ರೋಡಿಂದ ಆ್ಯಂಡ್ ಇಲ್ಲಿವರೆಗೂ ಫುಲ್ಲು ಕ್ಲೀನ್ ಮಾಡಿದ್ದಾರೆ. Because ಆ ಕಡೆ ಮನೆ ಅತ್ತೆ ಮಗಳದ್ದು ಮದುವೆ ಅಲ್ವಾ, ನೆಕ್ಸ್ಟ್ ಜಾನ್ 12ಗೆ ಗೈಸ್. ಹಾಗಾಗಿ ಆ ಪ್ಲೇಸ್ ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ. Because ಊಟಕ್ಕೆಲ್ಲ ಅಲ್ಲಿ ಮಾಡೋದು ಅಂತ ಹೇಳಿ. ಅವ್ರ ಮನೆ ಆ ಕಡೆ, ಅಲ್ಲಿ ರೋಡ್ ಇದೆ, ಈ ಕಡೆ ಸ್ಕೂಲಿಗೆ ಹೋಗೋದು, ಆ್ಯಂಡ್ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡೋದು ಅಂತೇಳಿ. ಚಲೋ, ಸ್ಕಿಪ್ಪಿಂಗ್ ಸ್ಟಾರ್ಟ್ ಮಾಡುವ. ಆ್ಯಂಡ್ ಸ್ಕಿಪ್ಪಿಂಗ್ ಎಲ್ಲ ಆದ ನಂತರ ಈ ವ್ಲಾಗ್ನ ಎಂಡ್ ಮಾಡ್ತೇನೆ, ಆಯಿತಾ ಗೈಸ್? ಓಕೆ. ನೋಡಿ, ಅಜ್ಜಿ ಮಾವನ ಮನೆ ಸೈಡ್ ಹೋಗಿದ್ರು, ಇವಾಗ ಬರ್ತಾ ಇದ್ದಾರೆ. ಅವರಿಗೆ ಬೆಳಿಗ್ಗೆ ಒಂದು ಟ್ರಿಪ್ಪು, ಸಂಜೆ ಒಂದು ಟ್ರಿಪ್ ಹೋಗಲೇಬೇಕು ಮಕ್ಕಳು ನೋಡಲಿಕ್ಕೆ, ವಿನುತಂದು ಮತ್ತು ರಾಜು ಅತ್ತೆದು. ಸೊ ಅದು ಕೈ ನೋವು ಸ್ವಲ್ಪ ಬೆಟರ್ ಇದೆ, ಕೈ ಸ್ವಲ್ಪ ಮೂವ್ ಮಾಡೋಕ್ಕಾಗ್ತಿಲ್ಲಂತೆ ಗೈಸ್, ಅಷ್ಟೇ. And she is fine.
ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೇನೆ ಗೈಸ್. ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ. ನೀವು ಚೆನ್ನಾಗಿದ್ರೇ ಮಿಕ್ದವ್ರು ಚೆನ್ನಾಗಿರೋಕ್ಕೆ ಸಾಧ್ಯ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.